Giri Darshana channel ವೀಕ್ಷಕರಿಗೆ ನಮಸ್ಕಾರ. ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾತ್ರೇ ನಮಃ. ಈ ಸಂಚಿಕೆಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣದಿಂದ ಅಶುಭ ಫಲಗಳು ಉಂಟಾಗುವ ರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಂಭವಿಸುವ ರಾಹುಗ್ರಸ್ತ ಚಂದ್ರಗ್ರಹಣದಿಂದ ಕೆಲವೊಂದು ರಾಶಿಗಳಿಗೆ ಅಶುಭ ಫಲಗಳು ಉಂಟಾಗಲಿದೆ. ಇದಕ್ಕೆ ಪರಿಹಾರಗಳನ್ನು ಈ ವಿಡಿಯೋ ಕೊನೆಯಲ್ಲಿ ತಿಳಿಸಲಾಗುತ್ತದೆ. ಮೊದಲನೇದಾಗಿ, ಈ ರಾಹುಗ್ರಸ್ತ ಚಂದ್ರಗ್ರಹಣ ಶತಭಿಷ ಹಾಗೂ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಸಂಭವಿಸುವ ಕಾರಣ ಕುಂಭರಾಶಿ ಹಾಗೂ ಮೀನರಾಶಿಯವರು ಈ ಗ್ರಹಣವ ಈ ಗ್ರಹಣವನ್ನು ವೀಕ್ಷಣೆ ಮಾಡಬಾರದು. ಇನ್ನು ಅಶುಭ ಫಲಗಳು ಉಂಟಾಗುವ ರಾಶಿಗಳು ಯಾವುದಂದರೆ, ಮೊದಲನೇದಾಗಿ ಕುಂಭರಾಶಿ. ಈ ಕುಂಭರಾಶಿಯಲ್ಲಿ ಗ್ರಹಣ ನಡೆಯುವ ಕಾರಣ ಆರೋಗ್ಯದಲ್ಲಿ ತೊಂದರೆಗಳು ಹಾಗೂ ಆರೋಗ್ಯ ನಷ್ಟ ಆಗುವಂಥದ್ದು, ಮಾನಸಿಕ ದೌರ್ಬಲ್ಯ, ಅವಮಾನಗಳು, ಅಪವಾದಗಳು, ಅಧಿಕ ಖರ್ಚು ಮುಂತಾದವು. ಇನ್ನು ಮೀನರಾಶಿ. ಈ ಮೀನರಾಶಿಗೆ ಹನ್ನೆರಡನೇ ಮನೆ ಅಂದರೆ ವ್ಯಯಸ್ಥಾನದಲ್ಲಿ ಗ್ರಹಣ ಹಿಡಿಯುವ ಕಾರಣ ಇವರಿಗೆ ಅರಿಷ್ಟವು, ವಿಪರೀತ ಖರ್ಚು, ಮುಂದೆ ಸಾಡೆ ಸಾತು ಇಂದ ತುಂಬ ಬಳಲುತ್ತಿದ್ದಾರೆ. ಆಮೇಲೆ ಇದೊಂದು ಪ್ರಭಾವ. ಕೋರ್ಟು ಕಚೇರಿಗಳಲ್ಲಿ ಸುತ್ತಾಟ, ಪ್ರಯಾಣಗಳಲ್ಲಿ ತೊಂದರೆಗಳು, ವಾಹನ ಚಾಲನೆಯಲ್ಲಿ ಜಾಗೃತಿ ವಹಿಸಬೇಕು, ಆರೋಗ್ಯದಲ್ಲಿ ತೊಂದರೆಗಳು. ಈ ರೀತಿ ಮೀನರಾಶಿಯವರಿಗೆ ಅಶುಭ ಫಲಗಳು ಉಂಟಾಗುತ್ತದೆ. ಆಮೇಲೆ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯಿಂದ ಎಂಟನೇ ಮನೆಯಲ್ಲಿ ಗ್ರಹಣ ಆಗುವ ಕಾರಣ ಇವರಿಗೆ ಆರೋಗ್ಯ ಭಂಗವಾಗುವುದು, ವಾಹನ ಚಾಲನೆ ಮಾಡುವಾಗ ತುಂಬ ಜಾಗ್ರತೆ ವಹಿಸಬೇಕು, ಗುಪ್ತ ಸಮಸ್ಯೆಗಳು ಹೊರಬೀಳಲಿವೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಕಿರಿಕಿರಿ, ಪ್ರಯಾಣಗಳಲ್ಲಿ ಎಚ್ಚರ ವಹಿಸಬೇಕು ಮುಂತಾದ ಅಶುಭ ಫಲಗಳು. ಇನ್ನು ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯಿಂದ ಲೆಕ್ಕ ಹಾಕಿದರೆ ಕುಂಭರಾಶಿ ಚತುರ್ಥ ಸ್ಥಾನ ಆಗುತ್ತದೆ. ಅಂದರೆ ಚತುರ್ಥ ಸ್ಥಾನದಲ್ಲಿ ಗ್ರಹಣ ಹಿಡಿಯುವ ಕಾರಣ ತಾಯಿಯ ಜೊತೆ ವೈಮನಸ್ಸು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿನ್ನಡೆ ಆಗಬಹುದು, ವಯಸ್ಸಾಗಿರುವ ತಾಯಿಯ ಆರೋಗ್ಯದ ಕಡೆ ಜಾಸ್ತಿ ಗಮನ ಹರಿಸಬೇಕು.
ಸುಮ್ಮ ಸುಮ್ಮನೆ ವಾಹನ ರಿಪೇರಿಗಳು ಬರುವಂಥದ್ದು, ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳವಾಗುವಂಥದ್ದು, ಈ ರೀತಿ ಅಶುಭ ಫಲಗಳು ಉಂಟಾಗುತ್ತದೆ. ಈ ನಾಲ್ಕು ರಾಶಿಯವರಿಗೆ ಪರಿಹಾರ ಏನೆಂದರೆ, ಒಂದು ಸಣ್ಣ ಬೆಳ್ಳಿ ನಾಗರ, ಬೆಳ್ಳಿ ಚಂದ್ರ ಹಾಗೂ ಕಾಲು ಕೆ ಜಿ ಅಕ್ಕಿ, ಕಾಲು ಕೆ ಜಿ ಉದ್ದಿನಬೇಳೆ, ದಕ್ಷಿಣ ಸಮೇತ ತಾಂಬೂಲವನ್ನು ಗ್ರಹಣ ಹಿಡಿದ ಸಮಯದಲ್ಲಿ ದೇವರ ಮುಂದೆ ಇಟ್ಟು ಅಶುಭ ಫಲಗಳಿಂದ ಕಾಪಾಡುವಂತ ಪ್ರಾರ್ಥನೆ ಮಾಡುತ್ತಾ, ಅದೇ ಸಮಯದಲ್ಲಿ ದುಂ ದುರ್ಗಾಯ ನಮಃ, ಓಂ ನಮಃ ಶಿವಾಯ, ಓಂ ನಮೋ ವೆಂಕಟೇಶಾಯ, ಶ್ರೀ ಮಾತ್ರೇ ನಮಃ ಅಂತ ನೂರ ಎಂಟು ಬಾರಿ ಈ ಮಂತ್ರಪಠನೆಗಳನ್ನು ಮಾಡುತ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಗ್ರಹಣ ಮುಗಿದ ನಂತರ ಮಾರನೇ ದಿನ ಸ್ನಾನ ಮಾಡಿ ಆ ತಾಂಬೂಲವನ್ನು, ಅಕ್ಕಿ ಹಾಗೂ ಉದ್ದಿನ ಬೇಳೆಯನ್ನು ಬ್ರಾಹ್ಮಣನಿಗೆ ಕೊಟ್ಟು ಅವರಿಂದ ಆಶೀರ್ವಾದ ಪಡೆಯಬೇಕು. ಎಲ್ಲರಿಗೂ ಒಳ್ಳೆಯದು ಆಗಲಿ ಅಂತ, ಆ ಲಲಿತಾದೇವಿ ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡುತ್ತಾ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸ್ವಸ್ತಿ.